ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ಬಂದುಬಿಟ್ಟು ಮಂಗಳವಾರದ ಬೆಳಿಗ್ಗೆಯ ಲೇಜಿ ಡೇಯ ವಿಡಿಯೋ ಆಗಿರುತ್ತೆ. ಯಾಕೆ ನಾನು lazy day ಅಂತ ಹೇಳಿದೆ ಅಂದರೆ, ಮಂಗಳವಾರ ಎದ್ದೇಳಬೇಕಿದ್ರೆ ತುಂಬ ಸೋಂಬೇರಿತನದಿಂದಲೇ ಎದ್ಬಿಟ್ಟೆ. ಎದ್ಮೇಲೂ ಅಷ್ಟೇ ಆ್ಯಕ್ಟಿವ್ ಆಗೇನೂ ಇರಲಿಲ್ಲ. ಕೆಲಸ ಮ್ಯಾಂಡೇಟ್ರಿ ಇರುತ್ತೆ ಅಲ್ವಾ, ಅದೆಲ್ಲ ಮುಗಿಸ್ಕೊಂಡೆ. ರಾಘವ ಕೂಡ ಸ್ಕೂಲಿಗೆ ತಿಂಡಿ ಎಲ್ಲ ತಿಂದುಬಿಟ್ಟು ಹೊರಟ್ಬಿಟ್ಟ. ಬೆಳಿಗ್ಗೆ ತಿಂಡಿ ನೀರು ದೋಸೆ ಹಿಟ್ಟಿತ್ತು, ಅದನ್ನೇ ಮಾಡಿ ಕೊಟ್ಟೆ. ನಾವು ಕೂಡ ಅದನ್ನೇ ತಿಂದ್ಬಿಟ್ವಿ. ಮಂಗಳವಾರ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ವಿಡಿಯೋ ಎಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಹಾಗೆ ಪ್ರತಿ ಸಲ ವಿಡಿಯೋ ಮಾಡಬೇಕಿದ್ರು ಹಾಗೆ ಕಂಟೆಂಟ್ ಎಲ್ಲ ಮೊದಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಮಂಗಳವಾರ ಬೆಳಿಗ್ಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಕಂಟೆಂಟ್ ಕೂಡ ಎಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ದೆ. ಬಟ್ ಯಾಕೋ ವೀಡಿಯೋ ಮಾಡೋದಕ್ಕೂ ಕೂಡ ಮನಸ್ಸಿರಲಿಲ್ಲ, ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡಿರಲಿಲ್ಲ. ಬೆಳಿಗ್ಗೆಯಿಂದ ತಿಂಡಿ ಎಲ್ಲ ಬೇರೆ ಮಾಡ್ಕೊಳ್ಳೋದು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೋಂಬೇರಿತನದಿಂದ ಎಲ್ಲವನ್ನು ಸ್ಕಿಪ್ ಮಾಡಿ ಬರೀ ನೀರು ದೋಸೆ ಅಷ್ಟೇ ಮಾಡ್ಕೊಂಡಿರೋದು. ಹೊರಗಡೆ ಕೂಡ ಅಷ್ಟೇ ಮಳೆ ಬರ್ತಾ ಇದೆ. ಇನ್ನೇನು ಇದೇ ಥರ ಫುಲ್ ಡೇ ಸೋಂಬೇರಿಯಾಗಿದ್ದರೆ ದಿನ ಇಡೀ ವೇಸ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ಸುಮ್ಮನೆ 10:30 ತನಕ ಮೊಬೈಲನ್ನು ಕೂಡ ಸ್ವೈಪ್ ಮಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಕೂಡ ಮಾಡಿದ್ದಾಯಿತು. ಇಡೀ ದಿನ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ತಲೆಗಾದರೂ ಸ್ನಾನ ಮಾಡ್ಕೊಂಡು ಬಿಡೋಣ, ಆ್ಯಕ್ಟಿವ್ ಆಗಿರ್ಬೋದು ಅಂತ ಹೇಳ್ಕೊಂಡು ಇಲ್ಲಿ ನಾನು ತಲೆಗೆ ಕೂಡ ಎಣ್ಣೆ ಹಾಕ್ತಾ ಇದ್ದೀನಿ. ಯೂಶ್ವಲಿ ನಾನು ತಲೆಗೆ ಸ್ನಾನ ಮಾಡ್ಕೊಳ್ಳೋದು ಸಂಜೆನೇ, ಇವತ್ತು ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತ ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಮಂಗಳವಾರ, ಶುಕ್ರವಾರ, ಆದಿತ್ಯವಾರ ಈ ಥರ ದಿನಗಳಲ್ಲಿ ಮಾತ್ರ ತಲೆಗೆ ಸ್ನಾನ ಮಾಡ್ಕೊಳ್ತೀನಿ. ಬೇರೆ ದಿನಗಳಲ್ಲೆಲ್ಲ ತಲೆಗೆ ಸ್ನಾನ ಮಾಡ್ಕೊಳ್ಳಲ್ಲ. ತೀರಾ ಅಗತ್ಯ ಬಿದ್ದರೆ ಮಾತ್ರ ತಲೆಗೆ ಸ್ನಾನ ಮಾಡ್ಕೊಳ್ತೀನಿ ಅಷ್ಟೇ. ಬೇರೆ ನಾವು ಹುಟ್ಟಿನ ದಿನ ಆ ಥರ ಎಲ್ಲ ತಲೆಗೆ ಸ್ನಾನ ಮಾಡೋದಕ್ಕೆ ಹೋಗಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಏನಾದರೂ ಮನೆಯಲ್ಲಿ ಕಾರ್ಯಕ್ರಮ ಇದ್ದರೆ ಮಾತ್ರ ನಾನು ತಲೆಗೆ ಸ್ನಾನ ಮಾಡ್ಕೊಳ್ಳೋದು, ಇಲ್ಲಾಂದರೆ ಸಂಜೆನೇ ಮಾಡ್ಕೊಳ್ಳೋದು. ಏನಕ್ಕೆ ಅಂದರೆ ನಾವು ಇವಾಗ ಅಡಿಗೆಲ್ಲ ಮಾಡಬೇಕಿದ್ರೆ ತಲೆ ಕೂದಲನ್ನು ಬಿಟ್ಬಿಡಬೇಕಾಗತ್ತೆ. ಅಂದರೆ ಒಂದು ಜಸ್ಟ್ ಕ್ಲಿಪ್ ಹಾಕಿ ಬಿಡಬೇಕಾಗತ್ತೆ. ಅಂದರೆ ನಂಗಲ್ಲಿ ಕಿಚನಲ್ಲಿ ಅಡುಗೆ ಮಾಡಬೇಕಿದ್ರೆಲ್ಲ ತಲೆ ಕೂದಲೆಲ್ಲ ಬಿದ್ದುಬಿಟ್ರೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಆದಷ್ಟು ನಾನು ಅಡುಗೆ ಮಾಡಬೇಕಿದ್ರೆ ತಲೆ ಕೂದಲನ್ನು ಮೇಲೆಗೆ ಎತ್ತಿ ಕಟ್ಟಿ ಒಂದು ಕ್ಲಿಪ್ಪನ್ನು ಹಾಕಿರ್ತೀನಿ. ನನ್ನ ಹಳೆ ವೀಡಿಯೋಸಲ್ಲೆಲ್ಲ ನೀವು ಅಡುಗೆ ವೀಡಿಯೋಸನ್ನೆಲ್ಲ ನೋಡಬೇಕಿದ್ರೆ ನೀವು ನೋಡಿರ್ತೀರಾ. ನನ್ನ ಅಕ್ಕ ಕೂಡ ಹೇಳ್ತಾಳೆ, ಯಾಕೆ ಒಂದೇ ಥರದ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ಯಾ, ಬೇರೆ ಬೇರೆ ಹೇರ್ ಸ್ಟೈಲನ್ನು ಮಾಡ್ಕೋ ವೀಡಿಯೋಕ್ಕೋಸ್ಕರ ಅಂತ. ಬಟ್ ನನಗೇನಕ್ಕೂ ಅದು ಇಷ್ಟನೇ ಆಗ್ತಾ ಇಲ್ಲ.
ನೆಕ್ಸ್ಟ್ ಇಲ್ಲಿ ನನಗಂತೂ ತಲೆ ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇದೆ. ಇದು ನಮ್ಮ ಅತ್ತೆ ಮಾಡಿಕೊಟ್ಟಿರುವಂತಹ ಎಣ್ಣೆ, ಹೊಸದಾಗಿ ನ್ಯಾಚುರಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದಾರೆ. ನನಗೇನಾದರೂ ಇದರಲ್ಲಿ ಹೇರ್ ಫಾಲ್ ಕಡಿಮೆ ಆಯಿತು ಅಂತಂದರೆ ನಾನು ನಿಮಗೆ ಇದರ ಎಣ್ಣೆ ಯಾವ ಥರ ಮಾಡೋದು ಅಂತ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಮಧ್ಯಾಹ್ನದ ಊಟಕ್ಕೆ ಅಂತ ಅನ್ನ ಒಂದು ಕುಕ್ಕರಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಡಿಗೆ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ, ಅಂದರೆ ಸಾಂಬಾರಾಗಲಿ ಪಲ್ಯ ಈ ಥರದ್ದೆಲ್ಲ ಏನೂ ರೆಡಿ ಮಾಡಿ ಇಟ್ಕೊಂಡಿರಲಿಲ್ಲ. ನೆಕ್ಸ್ಟ್ ಇನ್ನು ಊಟಕ್ಕೆಲ್ಲ ಟೈಮ್ ಆಗಿಬಿಡುತ್ತೆ, ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ sambraniದು ತಂಬಳಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಇವಾಗ sambrani ಕೂಡ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇಲ್ಲಿ 10 ಗಂಟೆದು ಡೈಲಿ ನಾನು ಚಹಾ ಕೂಡ ಕುಡಿತೀನಿ, ಬಟ್ ಅದನ್ನು ಇವತ್ತು ಕುಡ್ದಿರಲಿಲ್ಲ. ಇವತ್ತು ಅಪ್ಪ ಅಮ್ಮ ಕೂಡ ಮನೆಯಲ್ಲಿರಲಿಲ್ಲ. ಅವರು ಇದ್ದರೆ 10, 10:15ಕ್ಕೆ ಅಂತೂ ನಾನು ಚಹಾ ರೆಡಿ ಮಾಡಿಕೊಡ್ತೀನಿ, ಅವ್ರ ಜೊತೆ ನಾನು ಕೂಡ ಮಾತಾಡ್ಕೊಂಡು ಕುಡಿತೀನಿ. ಬಟ್ ಇವತ್ತು ಅವರು ಕೂಡ ಇರಲಿಲ್ಲ ಅಲ್ವಾ, ಹಾಗಾಗಿ ಚಹಾ ಕೂಡ ಕುಡಿಯುವುದಕ್ಕೆ ನನಗೆ ಮನಸ್ಸಿರಲಿಲ್ಲ. ನೆಕ್ಸ್ಟ್ ಇಲ್ಲಿ ತಂಬಳಿ ಮಾಡಿಕೊಂಡು ಚಹಾ ಕೂಡ ಕುಡಿಯೋಣ ಅಂತ ಚಹಾ ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ತಂಬಳಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು sambrani ಎಲೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. sambrani tambuliಯನ್ನು ನಾನಿವತ್ತು ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಚಹಾ ಕೂಡ ಕುದಿದಿತ್ತು, ನಾನು ಇವಾಗ ಇಲ್ಲಿ ಬಟ್ಟೆಯಲ್ಲಿ ಸೋಸ್ತಾ ಇದ್ದೀನಿ. ನಾವು ತುಂಬ ಟೈಮಿಂದ ಈ ಥರ ಬಟ್ಟೆಯಲ್ಲೇ ಸೋಸೋದು. ನನಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ನೀವು ಬಟ್ಟೆಯಲ್ಲೇ ಚಹಾವನ್ನು ಸೋಸ್ಕೊಳ್ತೀರಾ ಅಂತ ಒಂದು ಕಮೆಂಟ್ ಬಂದಿತ್ತು. ನಾವು ತುಂಬ ವರ್ಷದಿಂದ ಇದೇ ಥರ ಬಟ್ಟೆಯಲ್ಲೇ ಸೋಸ್ಕೊಳ್ತೀವಿ. ಏನಕ್ಕಂದರೆ ಈ ಜರಡಿಯಲ್ಲೆಲ್ಲ ಚಹಾವನ್ನು ಸೋಸ್ಕೊಂಡ್ರೆ ಅದರದ್ದು ವೇಸ್ಟೇಜ್ ಇರುತ್ತಲ್ಲ, ಅದು ಚಹಾದಲ್ಲಿ ಬಂದುಬಿಡುತ್ತೆ. ಅದು ರಾಘವನಿಗೂ ಇಷ್ಟ ಆಗಲ್ಲ, ನಮ್ಗೆ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಬಟ್ಟೆಯಲ್ಲೇ ಸೋಸ್ಕೊಳ್ಳೋದು.
ನೋಡಿ, ಇದು ಉಂಡೆ ಥರ ಇದೆಯಲ್ಲ, ಅದು ತಂಬಿಟ್ಟುಂಡೆ ಅಂತ. ಇದು ಸಿಹಿಗೆಣಸಿಂದು ಚಿಪ್ಸು. ನೋಡಿ, ತುಂಬ ಸ್ಮೂತಾಗಿದೆ. ನಮ್ಮ ಸಣ್ಣತೆ ಮಾಡಿಕೊಟ್ಟಿರೋದು. ಹಸ್ಬೆಂಡ್ ಮೊನ್ನೆ ಹೋಗಿದ್ದರು ಅಲ್ಲಿ ಪೆರೋಡಿಗೆ, ಆವಾಗ ಹಸ್ಬೆಂಡಿಗೆ ಸಣ್ಣತೆ ಮಾಡಿಕೊಟ್ಟಿದ್ರು. ಇದಂತೂ ತುಂಬ ಚೆನ್ನಾಗಿದೆ. ಅಕ್ಕಿಯಿಂದ ತಂಬಿಟ್ಟುಂಡೆ ಅಂತ ಮಾಡ್ತಾರೆ. ನನ್ನ ಹಸ್ಬೆಂಡಿಗಂತೂ ತುಂಬ ಅಂದರೆ ತುಂಬ ಇಷ್ಟದ ಒಂದು ಉಂಡೆ ಇದು.
ಇವಾಗ ಒಂದು ಕ್ಲಿಪ್ಪಿಂಗ್ಸ್ ನೋಡಿದ್ರಲ್ವ, ಆ ವಿಡಿಯೋಕ್ಕೆ ನಾನು ವಾಯ್ಸ್ ಕೊಟ್ಕೊಂಡು ವಿಡಿಯೋ ಮಾಡ್ಕೊಂಡಿರೋದು. ಯಾಕೆ ಅದನ್ನು ನಾನು ಆ್ಯಡ್ ಮಾಡಿದೆ ಅಂದರೆ, ಲಾಸ್ಟ್ ನನ್ನ ಪ್ರೀವಿಯಸ್ ವಿಡಿಯೋಕ್ಕೆ ಒಂದು ಕಮೆಂಟ್ ಬಂದಿತ್ತು, ವಾಯ್ಸ್ ಕೊಟ್ಕೊಂಡು ವಿಡಿಯೋ ಮಾಡಿ ಇನ್ನೂ ಚೆನ್ನಾಗಿರುತ್ತೆ ಅಂತ. ನಾನು ಇದೇ ಕಾರಣಕ್ಕೆ ವಾಯ್ಸ್ ಫುಲ್ಲು ಮ್ಯೂಟ್ ಮಾಡಿ ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ ಎಡಿಟ್ ಮಾಡಿದ ಮೇಲೆ. ಏನಕ್ಕೆಂದರೆ ಈ ಥರದ ಡಿಸ್ಟರ್ಬೆನ್ಸ್ ಎಲ್ಲ ಇರುತ್ತೆ, ಕೆಲವೊಂದು ಸಲ ಅಮ್ಮ ಅಡಿಗೆ ಮಾಡ್ಕೊಂಡಿರ್ತಾರೆ, ಇಲ್ಲ ಭಾರ್ಗವ ಇರ್ತಾನೆ, ಈ ಥರದ್ದೆಲ್ಲ ಡಿಸ್ಟರ್ಬೆನ್ಸ್ ಇದ್ದರೆ ವಿಡಿಯೋ ನೋಡೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಎಡಿಟ್ ಮಾಡುವಾಗ ವಾಯ್ಸ್ ಓವರ್ ಕೊಟ್ಕೊಂಡು ವಿಡಿಯೋವನ್ನು ಮಾಡ್ಕೋತೀನಿ. ನೆಕ್ಸ್ಟ್ ಇಲ್ಲಿ ನೋಡಿ ತಂಬಳಿ ಯಾವ ಥರ ಮಾಡ್ಕೋತೀನಿ ಅಂತ ಹೇಳ್ತೀನಿ. ಒಂದು ಮಿಕ್ಸಿ ಜಾರಿಗೆ ಆಲ್ರೆಡಿ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿ, ಫ್ರೈ ಮಾಡಿಟ್ಕೊಂಡಿರುವಂತಹ sambrani ಎಲೆ, 1 ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಜ್ಜಿಗೆ, ಜೊತೆಗೆ ನೀರನ್ನು ಸೇರಿಸ್ಕೊಂಡು ಇಲ್ಲಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಾದಮೇಲೆ ಇದನ್ನು ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಕನ್ಸಿಸ್ಟೆನ್ಸಿ thambuli ಸ್ವಲ್ಪ ದಪ್ಪಗಿ ಇರೋದಕ್ಕಿಂತ ತೆಳುವಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಇಲ್ಲಿ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. Thambuli ಎಲ್ಲ ರೆಡಿ ಮಾಡಿಟ್ಕೊಂಡಾದಮೇಲೆ ನಾನು ನೆಕ್ಸ್ಟು ಅನ್ನ ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನ ನಂತರ ರಾಘವನ ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು, ಅದಕ್ಕೂ ಕೂಡ ಹೋಗಬೇಕಾಗಿತ್ತು. ಹಾಗೆ ಎಲ್ಲವನ್ನು ಬೇಗ ಬೇಗ ಇಲ್ಲಿ ರೆಡಿ ಮಾಡಿಟ್ಕೊಳ್ತೀನಿ. ನೆಕ್ಸ್ಟ್ ನನಗೆ ಅಲ್ಲಿ ಭಾರ್ಗವ ಕೂಡ ಬಂದಿದ್ದ, ಅವನಿಗೆ ನೆಸ್ಟಮ್ ಕೊಡೋದಕ್ಕೆ ಅಂತ ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅವನು ಇವಾಗ ಮೊನ್ನೆ ಜ್ವರ ಬಂದ ಮೇಲಿಂದ ದೋಸೆ ಎಲ್ಲ ಏನೂ ತಿನ್ಕೊಳ್ತಾ ಇಲ್ಲ. ನಾನು ಆಲ್ರೆಡಿ ದೋಸೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅವನಿಗೆ ದೋಸೆ ಬೇಡ, ನಾನು ನೆಸ್ಟಮ್ ಎಲ್ಲಿ ಇಡ್ತೀನಲ್ವ ಅದನ್ನು ತೋರಿಸ್ತಾ ಇದ್ದ. ಸೊ ಅವನಿಗೆ ನೆಸ್ಟಮೇ ಇಷ್ಟ ಆಗ್ತಾ ಇದೆ ಇತ್ತೀಚೆಗೆ. ಹಾಗಾಗಿ ಅವನಿಗೆ ನೆಸ್ಟಮನ್ನು ಕೂಡ ಇಲ್ಲಿ ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರ ಮೇಲಿಂದ ತುಪ್ಪ ಕೂಡ ಹಾಕ್ಕೊಂಡು ಅವನಿಗೆ ತಿನ್ನೋದಕ್ಕೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅವನಿಗೆ ತಿಂಡಿ ಎಲ್ಲ ತಿನ್ನಿಸಿದ ಮೇಲೆ ನಾನು ಕೂಡ ಇಲ್ಲಿ ದೇವರಿಗೆ ಇವತ್ತು ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ ಹೂ ಕೂಡ ಕೊಯ್ತಾ ಇದ್ದೇನೆ. ಅಪ್ಪ ಇದ್ದರೆ ಅಪ್ಪನೇ ಹೂ ಪೂಜೆ ಮಾಡ್ಕೊಳ್ತಾರೆ. ಇಲ್ಲಿ ನಮ್ಮ ಊರ ಕಡೆ ಎಲ್ಲ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಹೆಂಗಸರು ಪೂಜೆ ಮಾಡ್ಕೊಳ್ಳಲ್ಲ, ಗಂಡು ಮಕ್ಕಳೇ ಪೂಜೆ ಮಾಡ್ಕೊಳ್ತಾರೆ. ಹಾಗೆ ಅಪ್ಪ ಇಲ್ಲದೆ ಇರೋದ್ರಿಂದ ಇವತ್ತು ನಾನು ಪೂಜೆ ಮಾಡ್ಕೊಳ್ತಾ ಇದ್ದೇನೆ. ಬೆಳಿಗ್ಗೆ ನಾನು ಲೇಟಾಗಿ ಎದ್ದಿದ್ದೆಲ್ಲೋ, ಹಾಗೆ ನನಗೆ ಹೂ ಕುಯ್ಯೋದಕ್ಕೂ ಕೂಡ ಟೈಮ್ ಆಗಲಿಲ್ಲ. ಅರ್ಜೆಂಟಲ್ಲೇ ರಾಘವನ್ನ ಸ್ಕೂಲಿಗೆ ಬಿಟ್ಟಿರೋದು, ಇಲ್ಲಾಂದರೆ ಹೂ ಕುಯ್ದಿಟ್ರೆ ಅವನು ಪೂಜೆ ಮಾಡಿ ತಿಂಡಿ ತಿಂದು ಶಾಲೆಗೆ ಹೊರಟು ಹೋಗ್ತಾನೆ. ಇವತ್ತು ಅದು ಕೂಡ ಪೆಂಡಿಂಗ್ ಆಗೋಯ್ತು. ನೋಡಿ, ಲೇಟಾಗಿ ಎದ್ಬಿಟ್ಟು ಲೇಝಿ ಆಗಿದ್ದರೆ ಯಾವ ಥರ ಕೆಲಸ ಎಲ್ಲ ಪೆಂಡಿಂಗ್ ಆಗಿರುತ್ತೆ ಅಂತ ಇವತ್ತಿನ ನನ್ನ ಈ ಒಂದು ವಿಡಿಯೋದಲ್ಲಿ ಸಾಕ್ಷಿ. ಹೂವು ಎಲ್ಲ ಕೊಯ್ದುಬಿಟ್ಟು ನಾನು ಕೂಡ ತಲೆಗೆಲ್ಲ ಸ್ನಾನ ಮಾಡಿ ನೆಕ್ಸ್ಟ್ ಇಲ್ಲಿ ದೇವರ ಪೂಜೆ ಮಾಡೋದಕ್ಕಿಂತ ದೇವರ ಕೋಣೆಗೆ ಬಂದಿದ್ದೇನೆ. ನೀವು ನಮ್ಮ ದೇವರ ಕೋಣೆಯನ್ನು ನೋಡಿ ನಗುವುದಕ್ಕೂ ಹೋಗಬೇಡಿ. ಇದು ಸ್ವಲ್ಪ ನಮ್ಮದೆಲ್ಲ ಹಳೇ ಮನೆ, ಈ ಥರ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಕಡಿಮೆನೇ ಇಲ್ಲಿ. ಅಂದರೆ ನಾನು ಎಲ್ಲಿ ಕೂತ್ಕೊಂಡಿದ್ದೀನಲ್ಲ ಅದರ ಬ್ಯಾಕ್ ಸೈಡಲ್ಲಿ ಲೈಟಿಂಗ್ಸ್ ಇರೋದು. ಸೊ ನಾವು ಕೂತ್ಕೊಂಡ್ಮೇಲೆ ನಾನು ವೀಡಿಯೋವನ್ನು ಬ್ಯಾಕ್ ಸೈಡಲ್ಲಿ ಮಾಡ್ತಾ ಇರೋದ್ರಿಂದ ನನ್ನ ನೆರಳೇ ಅಡ್ಡ ಆಗ್ತಾ ಇದೆ. ಹಾಗಾಗಿ ನಾವಿಲ್ಲಿ ಡೈಲಿ ದೇವರ ಪೂಜೆ ಮಾಡಬೇಕಿದ್ರೆ ಹಾಲನ್ನು ನೈವೇದ್ಯಕ್ಕೆ ಇಡ್ತೀವಿ. ಇವತ್ತು ಕೂಡ ಹಾಲನ್ನ ನೈವೇದ್ಯ ಮಾಡಿಕೊಂಡು ಪೂಜೆಯನ್ನು ಮುಗಿಸ್ಕೊಂಡ್ಬಿಟ್ಟೆ.
ದೇವರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನಿಲ್ಲಿ ಕಿಚನಿಗೆ ಬಂದು ಊಟ ಮಾಡ್ಕೊಳ್ಳೋದಕ್ಕಿಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ನಾನ ಮಾಡಿಬಿಟ್ಟು ದೇವರ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಹಸ್ಬೆಂಡಿಗೆ ಮತ್ತು ಭಾರ್ಗವನಿಗೆ ಊಟ ರೆಡಿ ಮಾಡಿಟ್ಟು ನಾನು ದೇವರ ಪೂಜೆ ಮಾಡ್ಕೊಳ್ಳೋದಕ್ಕಿಂತ ಹೋಗಿದ್ದೆ. ನಾನು ಪೂಜೆ ಮಾಡಿ ಬರಬೇಕಿದ್ರೆ ಹಸ್ಬೆಂಡಿಂದು ಮತ್ತು ಭಾರ್ಗವಂದು ಊಟ ಆಗಿತ್ತು. ಇವತ್ತು ಮಧ್ಯಾಹ್ನಕ್ಕೆ ಸಿಂಪಲಾಗಿ sambrani thambuli, ನಿನ್ನೆ ರಾತ್ರಿದು ಹುಳಿ ಮೇಲಾರ ಉಳಿದಿತ್ತು, ಅದನ್ನು ಕೂಡ ಹಾಕ್ಕೊಂಡು ಉಪ್ಪಿನಕಾಯಿ ಜೊತೆ ಸೇರಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಆಗಬೇಕಿದ್ರೆ ಟೈಮ್ 2:30ನೇ ಆಗೋಯ್ತು. ಸ್ಕೂಲಲ್ಲಿ 2 ಗಂಟೆಯಿಂದ 3:30 ತನಕ ಮೀಟಿಂಗ್ ಇರುತ್ತೆ ಅಂತ ಮೆಸೇಜ್ ಬಂದಿತ್ತು. ಹಾಗಾಗಿ ಅಂದರೆ 2 ಗಂಟೆಗೆ ಅಟೆಂಡ್ ಆಗಬೇಕು ಅಂತಿಲ್ಲ, 2 ಗಂಟೆಯಿಂದ 3:30 ಒಳಗಡೆ ಎಷ್ಟು ಗಂಟೆ ಬೇಕಿದ್ದರೂ ಅಟೆಂಡ್ ಆಗ್ಬೋದು, ಟೈಮಿಂಗ್ಸ್ ಮ್ಯಾಂಡೇಟ್ರಿ ಇಲ್ಲ. ಅದಾದಮೇಲೆ ಮೀಟಿಂಗ್ ಕಳೆದು ಮನೆಗೆ ಬಂದ ಮೇಲೆ ವಿಡಿಯೋ ಕೂಡ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಲೇಜಿಯಾಗಿ ಎದ್ದು ಲೇಜಿಯಾಗಿ ಇದ್ಬಿಟ್ಟು ಯಾವ ಥರ ನನ್ನನ್ನು ನಾನು ಆ್ಯಕ್ಟಿವೇಟ್ ಮಾಡಿಕೊಂಡು ಕೆಲಸವನ್ನೆಲ್ಲ ಯಾವ ಥರ ಜೋಶಲ್ಲಿ ಮುಗಿಸ್ಕೊಂಡೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಪುಟ್ಟ ವಿಡಿಯೋವನ್ನು ಯಾರೆಲ್ಲ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿದ್ದೀರಾ ಅವರಿಗೆ thank you so much. ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಕಂಟೆಂಟ್ ಮೂಲಕ. ಅಲ್ಲಿಯವರೆಗೂ bye, take care, love you all.